ಏ ಹೋಗತ್ತ, ದಿನ ಅಡ್ಗೆ ಬೇಸಕದು, ಇವ್ರಿಗೆ ತಿಂಡಿ ಮಾಡಾಕದು, ಕಾಪಿ ಕಾಸ್ಕೊಡೋದು ಬರೇ ಇದೆ ಆತು ನನ್ನ ಜೀವನ. ಒಂದ್ ದಿವಸ ನನ್ನ ನನಗೂ ಯಾರನ ಮಾಡಿಕ್ಕಿರೆ ಎಷ್ಟು ಚೆನ್ನಾಗಿರುತ್ತೆ. ಹ್ಞೂ ಹೋಗತ್ತ, ದಿನ ನಾನೇ ಮಾಡ್ಕೊಂಡ್ ತಿನ್ಬೇಕೆಲ್ಲ. ಈ ಬತ್ತಾನೆ ಈಗ್ಲಾಗ್ಲನ ಎಲ್ಗ ಹೋಗ್ಯವನೆ, ಇನ್ನ ಆಗಿಲ್ವೇ ತಿಂಡಿ ಅಂತ ಬತ್ತಾನೆ. ಹಾ ತಿಂಡಿ ಆಗಿಲ್ಲ ಅಂದ್ರೆ ಕಾಪಿ ಕಾಸು ಕೊಡು ಅಂತಾನೆ. ಏನ್ ಮಾಡೋಣ ಹೋಗತ್ತ. ನನ್ಗೆ ಯಾಕ ಇವತ್ತು ಅಡ್ಗೆ ಮಾಡಕ್ಕೆ ಮನ್ಸೇ ಸರಿ ಇಲ್ಲ ಹೋಗತ್ತ. ದಿನಾ ಅಡ್ಗೆ ಮಾಡಿ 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 ಮಾಡಂಗೆ ನನಗೂ ಬೇಜಾರು. ಒಂದ್ ದಿವಸ ನಾನು ನನಗೂ ಯಾರನ ಮಾಡಿಕ್ಕಿರೆ ಎಷ್ಟು ಚೆನ್ನಾಗಿರುತ್ತಲ್ವೇ. ನನಗೂ ಕಾಫಿ ಕುಡಿಯಂಗಾಗೈತಿ ಇವಾಗ. ಎದ್ದೋಗಿ ಮಾಡ್ಕೊಂಡ್ ಕುಡಿಯಕ್ಕೆ ನನಗೆ ಬಾರ ಆದಂಗಾಗೈತೆ. ನನ್ನ ಮೈ ನನಗೆ ಬಾರ ಆಗೈತೆ. ಯಾಕ ಇವತ್ತು ಯಾಕ್ ಮಾಡಕ್ಕೂ ನನಗೆ ಮನ್ಸೇ ಸರಿ ಇಲ್ಲ ಹೋಗತ್ತ. ಎಬ್ಬೇರೆ ಬತ್ತನೋ ಏನೋ ಇವಾಗ.
ಲೇ ಇವಳೆ, ಇದ್ಯಾಕೆ ಹಿಂಗ್ ಕುಂತಿದ್ಯಾ? ತಿಂಡಿ ಪಂಡಿ ಮಾಡಿದ್ಯಾ ಇಲ್ವೋ?
ತಿಂಡಿ ತಿಂಡಿ ಇಲ್ಲ, ತೀರ್ಥ ಇಲ್ಲ, ಯಾತು ಇಲ್ಲ, ಇನ್ನ ಯಾತು ಮಾಡಿಲ್ಲ. ನನಗೂ ಯಾಕ ಮೈ ಕೈ ಎಲ್ಲನ ಬಾರ ಆದಂಗಾಗೈತಿ. ಯಾಕೋ ಯಾತು ಮಾಡಕ್ಕೆ ಮನ್ಸಿಲ್ಲ. ಯಾತನ ಎದ್ ಮಾಡೋಣ ಅಂತಂದ್ರೆ ಹೋಗತ್ತ, ಎದ್ದಳಕ್ಕೆ ಆಗ್ತಿಲ್ಲ, ಕುಕ್ಕೊಂಡಿರಾಳು.
ಇದ್ಯಾಕೆ ಏನಾತೆ ನಿನ್ಗೆ? ಯಾಕೆ ಚೆನ್ನಾಗಿಲ್ವೇನೆ? ಚೆನ್ನಾಗಿಲ್ಲ ಅಂದ್ರೆ ನಡಿ ಆಸ್ಪತ್ರೆಗೆ ಹೋಗ್ ಬರೋಣ.
ಏ ಸೆನಕದೀನ್, ನನಗೇನಾಗೈತಿ? ಹ್ಮ್ ನನ್ಗೇನೇನು ಯಾತು ರೋಗ ಏನಾಗಿಲ್ಲ ಆಸ್ಪತ್ರೆಗೆ ಹೋಗಂತದು. ಏನಂದ್ರೆ ಯಾಕ ಮೈಯೆಲ್ಲ ಬಾರದಂಗಾಗೈತಿ. ಅಡ್ಗೆ ಮನೆಗೆ ಹೋಗಿ ಈಗ ಅಡ್ಗೆ ಮಾಡಕ್ಕೆ ನನಗ್ ಮನ್ಸಿಲ್ಲ, ಅಕ್ಕೇನೆ ಹಂಗಂದ್ ಅಷ್ಟೇನೆ.
ಅಯ್ಯೋ ರಾಮ, ಇದ್ಯಾಕೆ ಏನಾತೆ ನಿನ್ಗೆ ಇವತ್ತು? ದಿನ ಗನವಾಗಿ ಮಾಡ್ತಿದ್ದಲ್ಲಿ ಅಡ್ಗೆ ಮಾಡಕ್ಕೆ ಮನ್ಸಿಲ್ಲ, ಮತ್ತೆ ಒಟ್ಟಿಗೆ ಅಂತ ತಿಂತೀಯ ಅಡ್ಗೆ ಮಾಡ್ದಲ್ಲೇನೆ?
ಏ ಹೋಗು, ನೀನೆ ಹೋಗಿ ಒಂದ್ ಎರಡು ಲೋಟ ಕಾಪಿ ಕಾಸ್ಕೊಂಬರಗು. ಕಾಪಿ ಕಾಸ್ಕೊಂಡ್ ಕುಡ್ದು ಆಮೇಲೆ ತೀರ ಯಾತನ ಮಾಡ್ಕೊಡ್ತೀನಿ ತಿಂಬಿವೆಂತಿ.
ಓ ಅಲ್ಲ, ನನಗೆ ಹೇಳ್ತೀಯಲ್ಲಿ ಕಾಪಿ ಕಾಸು ಅಂತಾನ? ನಾನೇನ್ ಕಾಪಿ ಕಾಸಿದ್ದೆ? ನನಗೆ ಕಾಪಿ ಕಾಸಕ್ ಬರಲ್ಲ, ಯಾತು ಬರಲ್ಲ. ಹೋಗು ನೀನೇ ಒಂದ್ ಎರಡು ಲೋಟನ ಮಾಡೋಗು, ನನಗೂ ಒಂದ್ ಲೋಟ ಸೇರ್ಸಿ. ಅಯ್ ಅಲ್ಲ, ಏನಾಗೈತೆ ನಿನ್ಗಿವತ್ತು? ಅಡ್ಗೆ ಮಾಡ್ಲಿಲ್ಲ ಅಂದ್ರೆ ಇವಾಗ ಹೆಂಗೆ ಉಂಬದ್ ನಾವಿಬ್ರು? ಅಲ್ಲ ನೋಡಿದ್ರೇಂದ್ರಪ್ಪ, ಅಡ್ಗೆ ಮಾಡಕ್ಕೆ ಮೈ ಬಾರ ಅಂತೆ ಇವಳಿಗೆ. ಅಲ್ಲ ಅಡ್ಗೆ ಮಾಡ್ದಲೆ ಹೊಟ್ಟೆ ಹೆಂಗ್ ತುಂಬಿಸ್ಕೊಂಬೋದು? ಅಲ್ಲ ಇಂಥ ಇಂಥವ್ರನ್ನ ಮದ್ವೆ ಆದ್ರೆ ಗಂಡಸ್ರ ಕತೆ ಹೆಂಗೆ?
ಅಲ್ಲ ಈಸ್ ದಿನ ನಿನಗೆ ಮಾಡಾಕಿಲ್ಲ? ಹಾ ನಾನ್ ಮಾಡ್ದಲ್ಲೇ ಬಂತೇನೋ ತಿಂಬಕ್ ನಿನಗೆ. ಹಾ ಏನೋ ಇವತ್ತು ಒಂದಿನ ನನಗೆ ಯಾಕ ಮನ್ಸರಿ ಇಲ್ಲ ಮಾಡೋಗು ಅಂತಂದ್ರೆ ಬರಲ್ಲ ಅಂತೀಯಪ್ಪ ನೀನು. ಈಗೇನ್ ಮಾಡೋದು?
ಇನ್ನೇನ್ ಮಾಡೋದು? ನಾನು ಕುಕ್ಕರ್ನಕ್ಕೆ ಒಂದ್ ಎರಡು ಲೋಟ ಅಕ್ಕಿ ಹಾಕಿ ಗ್ಯಾಸಿನ ಮ್ಯಾಕ್ ಇಕ್ತೀನಿ. ನೀನು ಹೋಗು ಗುಂಡಜ್ಜಿರ ಮನೆಗೆ ಒಂದಿಷ್ಟು ಸಾರನ್ನ ಬಿಡಿಸ್ಕೊಂಬರೋಗು, ಉಂಬಕ್ಕಾಗುತ್ತೆ.
ಓ ಒಳ್ಳೆ ಟೈಮ್ಗೆ ಒಳ್ಳೆ ಐಡಿಯಾನೇ ಕೊಟ್ಟ ನನ್ ಗಂಡ.
ಇದ್ಯಾಕೆ ಹಿಂಗ್ ಬಾಯ್ ತೆರ್ಕೊಂಡ್ ನೋಡ್ತಾ ಇದ್ಯಾ? ಅಲ್ಲ ಸಾರ್ ಬಿಡಿಸ್ಕೊಂಬರಕ್ಕೂ ಆಗಲ್ಲ ನಿನ್ ಕೈಲೇ ಗುಂಡಜ್ಜಿರ ಮನೆಗೆ ಹೋಗಿ?
ಏ ಅದಲ್ಲ, ನಾನೇನೋ ಬ್ಯಾರೆ ಯೋಚನೆ ಮಾಡ್ತಿದ್ದೇಳು. ಆ ನನ್ನ ತಲೆಗೆ ಆತ ಒಂದ್ ಐಡಿಯಾ ಬಂತು, ಅದನ್ನ ಯೋಚನೆ ಮಾಡ್ತಿದ್ದೆ. ಆ ಹೆಂಗುನು ಇವತ್ತು ನನಗೂ ಅಡ್ಗೆ ಮಾಡಕ್ ಮನ್ಸಿಲ್ಲ, ಅದಕ್ಕೆ ಗುಂಡಜ್ಜಿರ್ ಮನೆಗೆ ಹೋಗಿ ಕಾಫಿ ಕುಡ್ದು ತಿಂಡಿ ತಿಂದು ಉಂಡು ಬರೋಣ ಅಂತ. ಹಾ
ಏನು ಗುಂಡಜ್ಜಿರ್ ಮನೆಗೆ ಹೋಗಿ ಕಾಪಿ ಕುಡ್ದು ತಿಂಡಿ ತಿಂದು ಉಂಡು ಬರಾನೆ. ಓಯ್, ನಿನ್ಗೇನ್ ಮಾನ ಮರ್ಯಾದೆ ಐತಾ ಹೆಂಗೆ? ಅಲ್ಲ ಹೋಗಿ ನಮಗೆ ಕಾಪಿ ಕೊಡ್ರಿ ತಿಂಡಿ ಕೊಡ್ರಿ ಉಂಬಾಕಿಕ್ರಿ ಅಂತ ಕೇಳಕ್ಕಾಗತ್ತ ಅವ್ರ ಮನೆಗೆ ಹೋಗಿ? ಒಂದ್ ಲೋಟ ಹೋಗಿ ಸಾರ್ ಬಿಡಿಸ್ಕೊಂಬ ಸಾಕು, ಅನ್ನ ಮಾಡ್ತೀನಿ ಉಂಬಕ್ಕಾಗುತ್ತೆ.
ನಾನೆಲ್ಲಿ ಹಂಗೆ ಹೇಳ್ದೆ, ಹೋಗ ಅವ್ರ ಮನೆಗೆ ಹೋಗಿ ಕೇಳಿ ಕಿಸ್ಕೊಂಡು ಉಮ್ಮನ ಅಂತಾನ. ಅವ್ರೇನೆ ಕುಕ್ಕಳ್ರಿ ಉಂಡೋಗಿರಂತೆ ಅಂತ ಅನ್ಬೇಕು. ಹಂಗ್ ಮಾಡ್ತೀನಿ ನೋಡು, ಒಂದ್ ಐಡಿಯಾ ಹೇಳ್ತೀನಿ, ಹಂಗೆ ಮಾಡೋಣ ಇಬ್ರುನು. ಹಂಗಾದ್ರೆ ಇಬ್ರುನು ಕಾಫಿ ತಿಂಡಿ ಆಮೇಲೆ ಊಟ ಎಲ್ಲನ ಅವ್ರ ಮನೆಗೆ ಆಗುತ್ತೆ. ನಾನು ಹೇಳ್ದಂಗೆ ಮಾಡ್ತೀಯಾ?
ಅಂತದ್ದು ಅದೇನ್ ಐಡಿಯಾ ಬಂತೆ ನಿನ್ ತಲೆಗೆ? ಹೇಳು, ಅದೇನ್ ಮಾಡೋಣ, ನಾನು ಬರ್ತೀನಿ ನಿನ್ ಜೊತೆಗೆ.
ಅದೇನು ಅಂತ ಹೇಳ್ತೀನಿ, ಹತ್ರಕ್ ಬಾ ಇಲ್ಲಿ.
ಹ್ಞೂ ಸರಿ ಸರಿ, ಹಂಗೆ ಮಾಡೋಣ. ಸರಿ ನೀನು ಹೋಗಿವಾಗ ಆ ಗುಂಡಜ್ಜಿರ್ ಮನೆಗೆ, ನಾನು ಬರ್ತೀನಿ ನಿನ್ ಹಿಂದೆನೇನೆ. ಅಲ್ಲ ಇಂಥ ಐಡಿಯಾಗಳೆಲ್ಲ ನನ್ನ ಹೆಂಡತಿ ತಲೆಗೆ ಅದು ಎಲ್ಲಿಂದ ಬತ್ತವೋ ಏನಪ್ಪ. ಅಯ್ಯೋ ರಾಮ, ಅಲ್ಲ ಇಂಥ ಐಡಿಯಾ ಇನ್ ಯಾರಿಗೂ ಬರಕ್ ಸಾಧ್ಯನೇ ಇಲ್ಲ ಬಿಡಿ. ಅದೇನ್ ಐಡಿಯಾ ಅಂತ ಕೇಳ್ತಾ ಇದ್ದೀರಾ? ಸರಿ ಬನ್ನಿ, ಇವಾಗ ತೋರಿಸ್ತೀವಲ್ಲ ಅದೇನ್ ಐಡಿಯಾ ಅಂತನ ನಿಮ್ಗೆ ಗೊತ್ತಾಗುತ್ತೆ ಇವಾಗ.
ಗುಂಡಕಯ್ಯ, ಏನ್ ಮಾಡ್ತಾ ಇದೀಯಕ್ಕ?
ಏನಿಲ್ಲ ಕಣೆ ಲಸ್ಮಕ್ಕ, ಸುಮ್ಮನ್ ಕೂಕೊಂಡಿದ್ದೆ. ಬಾರೇ ಬಾ ಕುಕ ಬಾ. ಏನೇ ಲಸ್ಮಕ್ಕ ಸಮಾಚಾರ? ಎಲ್ಲ ಬದುಕೆಲ್ಲ ಆತೇನೆ?
ಹ್ಞೂ ಕಣಕ್ಕ, ಎಲ್ಲ ಆತು. ನಮ್ಮ ಅಯ್ಯಪ್ಪ ಎಲ್ಗ ಹೋಗೈತಿ, ಇವಾಗ ಬರುತ್ತೇನ. ಕಾಪಿ ಕಾಸು ಕೊಡ್ಬೇಕು, ಬಂದೇಡ್ಕೆನ ಅಯ್ಯಪ್ಪಗೆ.
ಇನ್ನ ಬಂದಿಲ್ಲ ತಾನೆ? ಕುಕ ಒಂದ್ ಸಣ್ಣ ಹೊತ್ತು ಮಾತಾಡು, ಒಂದ್ ಸಣ್ಣ ಹೊತ್ತು ಹೋಗಿವೆಂತಿ. ಹಾ ಬಂದಾಗ ಹೋಗಿವಂತಿರಾನ.
ಅಲ್ಲ ಕಣಕ್ಕ, ನಿನ್ನೆ ಸಹ ಏನಾತು ಗೊತ್ತೇ? ರಂಗಮ್ಮನು ರಂಗಮ್ಮನ್ ಗಂಡನು ಸಂತೆಕ್ ಹೋಗಿದ್ರು. ಹ್ಞೂ, ನಾನು ಅವ್ರ ಜೊತೆಗೆ ಹೋಗಿದ್ದೆ ಒಂದಿಟ್ಟು ತರಕಾರಿ ತಾಂಬರನ ಅಂತ. ಅಲ್ಲಿ ಏನಾಯ್ತು ಗೊತ್ತೇನಕ್ಕ?
ಏನಾತಿ ಅಂತದ್ದು ಲಸ್ಮಕ್ಕ?
ಅದೇನಾಯ್ತು ಗೊತ್ತೇನಕ್ಕ? ಅಲ್ಲ, ನಾನೂನು ಆ ರಂಗಮ್ಮನು ತರಕಾರಿ ತಾಮಕ್ಕೆ ಅಂತ ಹೋದ್ರೆ ಆ ರಂಗಮ್ಮನ್ ಗಂಡ ಜೊತೆಗ್ ಬತ್ತಿದನ್ ಬತ್ತಿದನು ಕಾಣಿಸ್ದಂಗದ, ಹಿಂದ್ ಬತ್ತಿದನು. ಓಯ್, ನಾನು ಆ ರಂಗಮ್ಮ ನೋಡ್ತಾ ಇದೀವಿ, ಇವಾಗಿನ ಜೊತೆಗ್ ಬತ್ತಿದ್ದ ಹಿಂದೆ ಯಪ್ಪ ಎಲ್ಗೋದಂತ ರಂಗಮ್ಮ ಹುಡ್ಕಾಡ್ತಾಳ ಹಂಗೆ ಅಲ್ಲೆಲ್ಲನ, ಎಲ್ಲೂ ಕಾಣಿಸ್ಲಿಲ್ಲ ತಿರ್ಗಾ.
ಹಂಗಾತ? ಅಲ್ಲ ಬತ್ ಬತ್ತಿದ್ದನು ಕಾಣೆ ಆಗ್ಬಿಟ್ನಿ, ಅದ್ ಎಲ್ಗೋದ್ನಿ ಅವನು? ಏ ಇವಳೆ, ಇಲ್ಲಿ ಬಂದ್ ಕುಕ್ಕಣ ಇದೆಯಾ? ಮಂತಾಗಿರೋದ್ ಬಿಟ್ಟು ಬಾ, ಕಾಪಿ ಕಾಸ್ ಬಾ.
ಇನ್ನ ಇವಾಗಿನ ಬಂದ್ ಕುಕ್ಕಣ್ಣಪ್ಪ, ನೀನಾಲೆ ಓಡ್ ಬಂದಿದ್ಯಾ, ಬಾ ಕಾಪಿ ಕಾಸು ಅಂತಾನ. ನಡಿ ಬತ್ತೀನಿ.
ಏ ಎದ್ ಬತ್ತೀಯೋ ಇಲ್ವ ಇವಾಗ? ಹಾ ಬಂದು ಕಾಪಿ ಕಾಸು ಕೊಡ್ಬಾ ನನಗೆ.
ಅಯ್ಯಯ್ಯಯ್ಯ, ಅಲ್ಲ ಇವಾಗಿನ ಬಂದ್ ಹಿಂಗ್ ಕುಕ್ಕಂಡ್ ಮಾತಾಡ್ತಾ ಇದೀನಿ, ಆಲೆ ಬಂದ್ಬಿಟ್ಟ ಈ ಅಪ್ಪ ಕಾಪಿ ಕಾಸು ಅಂತಾನ. ಆ ಕಾಪಿ ಕುಡ್ದಿದ್ರೆ ನಂಗೆ ಕೊಳೆ ಹೋಗುತ್ತೆ. ನಡಿ ಸ್ವಾಮಿ, ನೀನ್ ಎಲ್ ಬಿಡ್ತೀಯ, ನಡಿ ಕಾಸು ಕೊಡ್ತೀನಿ.
ಆಗಳೆಲ್ಲ ಲಸ್ಮಕ್ಕ ವಾಲ್ಟೆ ಬಿಟ್ಟಲೆ, ಅದೇನ್ ವಿಷಯ ಅಂತ ಹೇಳಲೇ ಇಲ್ಲ ಪೂರ್ತಿನ. ಅಯ್ ಕುಕ,
ನಾನೇನ್ ಮಾಡೋಣಕ್ಕ, ನಾನು ಒಂದ್ ಸಣ್ಣ ಹೊತ್ತು ಕುಕ್ಕಂಡ್ ಮಾತಾಡೋಣ ಅಂತ ಬಂದ್ರೆ ಈ ಅಪ್ಪಂದೊಂದ್ ಕಾಟ, ಹ್ಮ್ ಕಾಪಿ ಕಾಸು ಕೊಡ್ಬೇಕಂತೆ. ಅದಕ್ಕೆ ಹೋಗ್ತೀನಿ ಬಿಡು, ಇನ್ನೊಂದ್ ದಿವಸ ಯಾವಾಗನ ಹೇಳ್ತೀನಿ ಸಿಕ್ಕದಾಗ.
ಏ ಕಾಪಿ ತಾನೆ, ಬಾ ನಮ್ಮನೆಗೆ ಕಾಸು ಕೊಡ್ತೀವಿ ಕುಡೀರಂತೆ ಇಬ್ರುನು. ಹಾ ನನ್ ಸೊಸೆ ಇದ್ದಾಳೆ, ಹೇಳ್ತೀನಿ, ಕಾಸ್ಕೊಂಬಂದ್ ಕೊಡ್ತಾಳೆ, ಕುಡೀರಂತೆ. ಕುಕ್ಕಳಪ್ಪ ನೀನು ಕಾಪಿ ಕುಡ್ದು ಹೋಗಿವಂತೆ.
ಏ ಬಿಡ್ಗುಂಡಕಯ್ಯತ್ತ, ನಮ್ಮ ಮನೆಗೆ ಹೋಗಿ ಕಾಸ್ಕೊಂಡ್ ಕುಡಿತೀವಿ. ಆ ಸುಮ್ನೆ ಯಾಕೆ ನಿಮ್ಗೆ ಯಾಕೆ ತೊಂದ್ರೆ? ಆ ನಿನ್ ಸೊಸೆ ಬೇರೆ ಏನ್ ಮಾಡ್ತಾ ಇದ್ದಾಳೋ ಏನೋ.
ಏ ಕುಕ್ಕಳೆ ಲಸ್ಮಕ್ಕ, ಅವಳಿಗೆ ಇನ್ನೇನ್ ಕೆಲ್ಸ ಐತೆ? ಆ ಕಾಪಿ ಕಾಸ್ಕೊಂಡ್ ಬಂದ್ ಕೊಡ್ತಾಳೆ, ಕುಡೀರಂತೆ.
ಹ್ಞೂ ಸರಿ ಬಿಡಕ್ಕ, ಕುಕ್ಕಂತೀವಿ. ನೀನ್ ಇಷ್ಟ ಹೇಳಿದ್ಮೇಲೂ ನಾವ್ ಹೋದ್ರೆ ನೀನ್ ಬೇಜಾರ್ ಮಾಡ್ಕೊಂತೀಯ ನೋಡು. ಅದಕ್ಕೆ ಕುಕ್ಕಂತೀವಿ. ಸರಿ, ನೀನು ಇಲ್ಲೇ ಕುಕ್ಕಳಪ್ಪ, ಇವ್ರ ಮನೆಗೆ ಕಾಪಿ ಕುಡ್ದು ಹೋಗಿವಂತೆ.
ಮಾದೇವಿ, ಏನ್ ಮಾಡ್ತಾ ಇದೀಯ ಒಳಗೆ? ಬಾರೆ ಇಲ್ಲಿ.
ಏನತ್ತೆ ಕರ್ದಿದ್ದು?
ಏನಿಲ್ಲ ಕಣೆ, ಈ ಲಸ್ಮಕ್ಕನು ಲಸ್ಮಕ್ಕನ್ ಗಂಡನು ಬಂದೇವ್ರೆ, ಹೋಗ್ ಒಂದ್ ಎರಡ್ ಲೋಟ ಕಾಪಿ ಇಕ್ಕೆಂಬರಗಮ್ಮ.
ಯಾಕ ನಮ್ಮ ಮನೆಗೆನೆ ಬರೇ ಹಾಲ್ ಹಾಕಿನೇ ಕಾಪಿ ಕಾಸದವು, ನೀರು ಒಯ್ಯಲ್ಲ ನಾವು. ಆ, ನೀರು ಒಯ್ದ್ರೆ ನಮ್ಮ ಅಯ್ಯಪ್ಪ ಕುಡಿಯಲ್ಲ, ಅದಕ್ಕೇನೆ ನೀರು ಒಯ್ಬೇಡ ಕಣಮ್ಮ ಮಾದೇವಿ. ಆ, ಒಂದಿಷ್ಟ ಹಾಲ್ ಶಾನೆ ಒಯ್ದು ಗಟ್ಟಿಗೆ ಮಾಡ್ಕೊಂಬ, ಚೆನ್ನಾಗಿ ಸ್ಟ್ರಾಂಗ್ ಆಗಿರ್ಲಿ ಕಾಪಿ. ಆ, ಇಲ್ದಿದ್ರೆ ನಮಗೆ ಕುಡಿಯಕ್ಕೆ ಮನ್ಸು ಬರಲ್ಲ. ಅಲ್ಲ, ಬಿಟ್ಟಿ ಕಾಪಿ ಕುಡಿಯೋದಲ್ದೇನೆ ಇವಳು ಹೇಳ್ದಂಗೆ ಕಾಸು ಕೊಡ್ಬೇಕಂತೆ. ಹ್ಮ್ ಅದ್ರಾಗೆ ನೀರ್ ಹಾಕ್ಬಾರ್ದಂತೆ, ಬರೀ ಹಾಲ್ ಹಾಕಿ ಗಟ್ಟಿಗೆ ಸ್ಟ್ರಾಂಗ್ ಆಗಿ ಮಾಡ್ಕೊ ಬರ್ಬೇಕಂತೆ. ನಮ್ಮ ಅತ್ತೆ ಒಬ್ಳು ಹ್ಮ್ ಯಾರನ್ನ ಕಂಡರ್ ಮನೆ ವಿಷಯ ಹೇಳ್ತೀನಿ ಅಂತ ಬಂದ್ ಕುಕ್ಕೊಂಡ್ರೆ ಸಾಕು, ಹ್ಮ್ ಅವ್ರಿಗೇನು ಕೇಳಿದ್ದೆ ಮಾಡ್ಕೊಡ್ತಾಳೆ. ಅವಳಿಗೇನೇನು ನೋಯ್ಬೇಕಾಗತ್ತೆ, ನಾನ್ ತಾನೇ ಮಾಡ್ಕೊಡೋಳು ಅದೆಲ್ಲನ. ಆ ಅಲ್ಲ, ಇವಳೇನು ನಮ್ಮ ಅತ್ತೆ ಕಂಡರ್ ಮನೆ ವಿಷಯ ಅಂದ್ರೆ ಸಾಕು, ನಾನು ಅವ್ರ ಟೀಕಾನು ತೊಳೆದ್ ಬಿಡ್ತಾಳೆ. ಹಾ ಅವಳೇನ್ ತೊಳೆಯಲ್ಲ, ನನ್ ಕೈ ತೊಳಸ್ತಾಳೆ.
ಹೇಳಿ ಕೇಳಿಸ್ಲಿಲ್ವೇನೆ? ಇಲ್ಲೇ ನಿಂತ್ಕೊಂಡಿದ್ಯಲ್ಲಿ, ಹೋಗು, ನೀರು ಪರು ಒಯ್ದಂಗೆ ಹಾಲು ಒಯ್ದು ಒಂದಿಟ್ಟ ಮಂದು ಮಾಡ್ಕೊಂಬರೋ ಕಾಪಿನ, ಹೋಗು. ಹ್ಞೂ ಸರಿ, ನೀನ್ ಹಂಗೆ ಹೇಳೆ ಲಸ್ಮಕ್ಕ, ಅದೇನಾತು ಮುಂದಕ್ಕೆ? ಅವಳ ಗಂಡ ಕಾಣಿಸ್ಲಿಲ್ವಲ್ಲ, ತಿರ್ಗ ಎಲ್ ಸಿಕ್ಕದ?
ಎಲ್ಲಕ್ಕ ಅವ್ನ್ ಸಿಗ್ಲೇ ಇಲ್ಲ. ರಂಗಮ್ಮನ್ ಗಂಡ ಅದ್ ಎಲ್ಗೋಗಿದ್ನೋ ಏನೋ. ನಾವು ಆ ಸಂತೆ ಮಾರ್ಕೆಟ್ ಎಲ್ಲ ಸುತ್ತರಿತಾ ಇದೀವಿ. ಅಲ್ಲಿ ಆ ಬೇಕರಿ ತಕ್ ಹೋದ್ವಿ, ಆಮೇಲೆ ಆ ಕಬ್ಬಿನ ಜ್ಯೂಸಿನ ತಕ್ ಹೋದ್ವಿ, ಎಲ್ಲೂ ಇಲ್ಲ. ಅಯ್ಯೋ ರಾಮ, ರಂಗಮ್ ತಿರ್ಗ ಅವಳ್ತ ಕುಕ್ಕಂಡ್ಲು, ನನ್ ಗಂಡ ಕಾಣಿಸ್ಲಿಲ್ವಲ್ಲಪ್ಪ ಎಲ್ಗೋದ ಅಂತಾನ. ಅವಾಗ ಏನಾತು ಅಂತಂದ್ರೆ,
ಏನು ಅಲ್ಲೆಲ್ಲ ಹುಡ್ಕಾಡಿದ್ರು ಸಿಗ್ಲೇ ಇಲ್ವೇ? ಏನಾತೆ? ಆಮೇಲೆ ಏನ್ ಮಾಡಿರಿ?
ಇರಾಕ ನನ್ ಗಂಡ ಕಾಪಿ ಕುಡ್ದು ಹೋಗ್ಲಿ, ಆಮೇಲೆ ಹೇಳ್ತೀನಿ ಅದೇನಾತು ಅಂತಾನ.
ಏ ಮಾದೇವಿ, ಅದೇನ್ ಮಾಡ್ತಾ ಇದೀ? ಅಲ್ಲ, ಎರಡ್ ಲೋಟ ಕಾಪಿ ಕಾಸಕ್ಕೆ ಯೂಟದಿಂದ ಕಣೆ, ತಕಮ್ಮ ಜಲ್ ಜಲ್ದು.
ನಮ್ಮ ಅತ್ತಿಗೆ ತಲೆಗೆಲೆ ಕೆಟ್ಟೈತೇನಪ್ಪ? ಅಲ್ಲ, ಬಿಟ್ಟಿ ಕಾಪಿ ಕುಡಿಯಕ್ ಬಂದಿರೋರ್ಗೆ ಏನಂಗೆ ಅವ್ರು ಕೇಳ್ದಂಗೆ ಕಾಪಿ ಕಾಸು ಕೊಡ್ಬೇಕು. ಹಾ ಒಂದೀಟ್ ಲೇಟ್ ಆಗಂಗೂ ಇಲ್ಲ.
ಯಾತೆ ಅದು ಅಲ್ಲೇ ಗೊಣಿ ಕೆಮ್ತಾ ಇದೀಯ ಅಡ್ಗೆ ಮನೆಗೆ ಕುಕೊಂಡು? ಕಾಪಿ ತಂದ್ಕೊಟ್ಟು ಅದ್ ಯಾತ್ ಗೊಣಿ ಕೆಮ್ತಿ ಗೊಣಿಕೆ ಆಮೇಲೆ. ಜಲ್ ಜಲ್ ತಾಂಬ ಕಾಪಿನ. ತಂದೇನೆ, ಬಾ ಕೊಡ್ಬಾರೆ. ಲಸ್ಮಕ್ಕನ್ ಗಂಡು ಕೊಡು ಮೊದ್ಲು. ಹಾ ಕುಡ್ದು ಹೋಗ್ಲಿ ಅಯ್ಯಪ್ಪ, ಅದೇನ್ ಕೆಲ್ಸ ಇದಾವೋ ಏನೋ ಅವನಿಗೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ವಿಡಿಯೋದ ಇನ್ನು ಮುಂದುವರಿದ ಭಾಗವನ್ನ ಮುಂದಿನ ಎಪಿಸೋಡ್ ಅಲ್ಲಿ ತೋರಿಸ್ತೀವಿ. ಅಲ್ಲಿವರೆಗೂ ನಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇರಿ, ನಗ್ತಾ ಇರಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye friends.